ಬಸವನಬಾಗೇವಾಡಿ ಪಟ್ಟಣದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ ಜರುಗಿತು. ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿ ಮತ್ತು ಡಿವೈಎಸ್ಪಿ ಆದಂತಹ ಬಲ್ಲಪ್ಪ ನಂದಗಾವಿಯವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಯಲ್ಲಾಲಿಂಗ ಮಠದಲ್ಲಿ ಜರುಗಿದ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಯಮನಪ್ಪ ಸೋಮನಕಟ್ಟಿ ಅವರು ಶಾಂತಿ ರೀತಿಯಲ್ಲಿ ಆಚರಿಸಲು ಕರೆ ನೀಡಿದರು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಮಾತನಾಡಿ, ಬಸವನಬಾಗೇವಾಡಿ ಪಟ್ಟಣದ ಜನತೆ ಹಾಗೂ ಹಳ್ಳಿ ಜನರು ಅಶಾಂತಿಯನ್ನ ಕದಡದಂತೆ ನಡೆದುಕೊಳ್ಳಿ. ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ಆಯೋಜಕರು ಕಡ್ಡಾಯವಾಗಿ ಪೊಲೀಸ್ ಇಲಾಖೆಯ ಅನುಮತಿ, ತಪ್ಪದೆ ಕೆಇಬಿ ಮತ್ತು ಅಗ್ನಿಶಾಮಕ ನಿಯಮಗಳನ್ನು ಪಾಲಿಸಬೇಕು ಎಂದು ಹೇಳಿದರು. ಇದೇ ಸಮಯದಲ್ಲಿ ವಿದ್ಯಾಧರ ಕಲಾದಗಿ, ಕೆಪಿಟಿಸಿಎಲ್ ಅಧಿಕಾರಿಯಾದಂತಹ ರಜಪೂತ್ ಅವರು, ಪಿಐ ಗುರು ಶಾಂತಗೌಡ್ ದಾಸ್ಯಾಳ್, ಜಗದೇವಿ ಗುಂಡಳಿ, ಅಶೋಕ ಹಾರಿವಾಳ್, ಅಗ್ನಿಶಾಮಕ ಅಧಿಕಾರಿಯಾದಂತಹ ಬಿಎಂ ಶಂಕರ್ ಮತ್ತು ಹಲವಾರು ಅಧಿಕಾರಿಗಳು, ತಾಲೂಕಿನ ಹಲವಾರು ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ಮೆಹಬೂಬ್ ಗುಂತ್ಕಲ್, Samrudh Karnataka News, ಬಸವನಬಾಗೇವಾಡಿ.
ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಈ ಎರಡು ಹಬ್ಬಗಳ ಶಾಂತಿಯುತ ಆಚರಣೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಶಾಂತಿ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಶಾಂತಿ ಸಭೆಯ ವೇದಿಕೆ ಮೇಲೆ ಈಗಾಗಲೇ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು ಹಲವಾರು ಸೂಚನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ, ನಿಮ್ಗೆ ಯಾವುದೋ ತೊಂದರೆ ಆಗಲಾರ್ದಂಗೆ ಕ್ವಿಕ್ಕಾಗಿ ಪರ್ಮಿಷನ್ ಸಿಗುವಂಥ ರೀತಿಯಲ್ಲಿ ಏನು ಏಕಗವಾಕ್ಷಿ ಪದ್ಧತಿ, ಸಿಂಗಲ್ ವಿಂಡೋ ಸಿಸ್ಟಮ್, ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಅಧಿಕಾರಿಗಳಿರ್ತೀವಿ, ಎಲ್ಲ ಇಲಾಖೆಯವರು ಇರ್ತೀವಿ. ನಿಮಗೆ ಒಂದು ಸಲ ಬಂದುಬಿಟ್ರಿ ಅಂದ್ರೆ ನೀವು ಪರ್ಮಿಷನ್ ತೊಗೊಂಡು ಹೋಗ್ಬೋದು. ಅಷ್ಟು ಸುಲಭವಾಗಿ ಈ ಸಲ ನೀವು ಪರ್ಮಿಷನ್ ನೀಡ್ತೀವಿ ಒಂದು. ಎರಡನೇದಾಗಿ, ಈಗಾಗಲೇ ಈ ಗಣೇಶ ಹಬ್ಬ ಮತ್ತು ಈದ್ ಮಿಲಾದಕ್ಕೆ ತೊಂದರೆ ಕೊಡುವಂಥವ್ರು ಆಲ್ರೆಡಿ ಐಡೆಂಟಿಫಿಕೇಷನ್ ಆಗಿರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಅವರೆಲ್ಲ ಹೆಸರುಗಳು ಇರ್ತಾವೆ. ಅದಕ್ಕೆ ನಾವು ದಾಸಾಳ್ ಅವ್ರಿಗೆ ಹೇಳೋದೇನು ಅಂತಂದ್ರೆ, ಯಾರ್ಯಾರು ಆಲ್ರೆಡಿ ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರ, ಆಮೇಲೆ ಯಾರ್ಯಾರು ತೊಂದರೆ ಕೊಡುವಂಥ ಅದಾರ ಅಂತಕ್ಕಂಥ ಸಂಶಯಾತ್ಮಕ ವ್ಯಕ್ತಿಗಳೇನದಾರ, ಅವರನ್ನು ನನ್ನ ಮುಂದೆ ಹಾಜರುಪಡಿಸಿದ್ರೆ ಅಂದ್ರೆ, ನಾವೇನು ಮೊದಲು 107, 110 ಅಂತ ಹೇಳ್ತಿದ್ವಿ. ಈಗ BNS act ಪ್ರಕಾರ 126, 127 ಮತ್ತು 129 ಪ್ರಕಾರ ಅವರಿಗೆ ಬಾಂಡೋವರ್ ಮಾಡ್ತೀವಿ. ಬಾಂಡೋವರ್ ಮಾಡಿದೇವೆ ಅಂದ್ರೆ ಅವ್ರಿಗೊಂದು ಭಯ ಇರ್ತದೆ. ಏನಾದರೂ ಅವರು ಈ ಒಂದು ಶಾಂತಿಗೆ ಭಂಗ ತರುವಂಥ ಚಟುವಟಿಕೆಗಳು ತೊಡಗಿದ್ರು ಅಂತಂದ್ರೆ ಅವ್ರಿಗೆ ನೇರವಾಗಿ ನಾವು ಜೈಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಈಗಾಗಲೇ ಹೇಳಿದೆ ನಾನು, ಕಂಟಿನ್ಯೂಸ್ ಆಗಿ ಅದಕ್ಕೊಂದು ಲೈಟ್ ಸಿಸ್ಟಮ್ಮು, ಒಂದು ಕೆಲವೊಂದು ಹಳ್ಳಿಗಳಲ್ಲಿ 24/7 ನಿಮಗೆ ಲೈಟ್ ಸಿಗದೇ ಇರ್ಬೋದು. ಆ ಟೈಮಲ್ಲಿ ತಾವೊಂದು ಏನಾದರೂ ಒಂದು ಬ್ಯಾಟ್ರಿ ವ್ಯವಸ್ಥೆನೋ UPS ವ್ಯವಸ್ಥೆನೋ ಮಾಡ್ಕೊಂಡ್ರೆ ಒಳ್ಳೆಯದು, ಆಯಿತಾ? ಅದರ ಜೊತೆ ಈ ಗಣಪತಿಗಳು ಇನ್ಸ್ಟಾಲ್ ಮಾಡೋದಲ್ಲಿ ತಾವೆಲ್ಲ ಒಂದು ಸೌಂಡ್ ಸಿಸ್ಟಮ್ ಕುಂದ್ರಿಸಿರ್ತೀರಿ. ನಿಮ್ಮ ಸೌಂಡ್ ಸಿಸ್ಟಮ್ಮು ಯಾವುದೇ ರೀತಿಯ ಉಳಿದ ಪಬ್ಲಿಕ್ಕಿಗೆ ತೊಂದರೆ ಆಗದೇ ಇರೋ ರೀತಿ, ಉಳಿದ ಪಬ್ಲಿಕ್ಕಿಗೆ ಅಥವಾ ಅವರ ಜಾತಿ ಧರ್ಮ ಯಾವುದಕ್ಕೂ ದ್ವೇಷ ಮತ್ತು ಒಂದು ಹೀಯಾಳಿಸುವ ರೀತಿ ಮಾತಾಡಿರುವಂಥ ಯಾವುದೇ ಸ್ಪೀಚ್ಗಳಾಗಲಿ ಅಥವಾ ಹಾಡುಗಳಾಗಲಿ ಹಚ್ಚದೇ ಇದ್ದರೆ ಒಳ್ಳೆಯದು. ಎಲ್ಲಾದರೂ ಗಣಪತಿ ಏನಾದರೂ ನಮಗೆ ಇನ್ನೊಂದು ಧರ್ಮದ ವಿರುದ್ಧ ಅಂತ ಏನಾದ್ರು ಎಲ್ಲರೂ ಮಾತಾಡಿದ್ ನೋಡಿದ್ದೀರಾ? ಮತ್ತು ನಾ ಗಣಪತಿ ಪೂಜೆ ಮಾಡಕತ್ತಿದವ್ರು ನಾವ್ಯಾಕೆ ಅದು ಮಾಡಬೇಕು? ಕೆಲವೊಬ್ರು ಇರ್ತಾರೆ, ಅದು ಉದ್ದೇಶನ ಬೇರೆ, ಗಣಪತಿನ ಪ್ರತಿಷ್ಠಾಪನೆ ಮಾಡೋದು ಹೆಸರಿಗೆ, ಬಟ್ ಅಲ್ಲಿ ಉದ್ದೇಶ ಬೇರೆ ಇರುತ್ತೆ. ಅದೆಲ್ಲ ಮಾಡೋಕೆ ಅವಕಾಶ ಇಲ್ಲ. ನೆಕ್ಸ್ಟು.
ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಈ ಎರಡು ಹಬ್ಬಗಳ ಶಾಂತಿಯುತ ಆಚರಣೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಶಾಂತಿ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಶಾಂತಿ ಸಭೆಯ ವೇದಿಕೆ ಮೇಲೆ ಈಗಾಗಲೇ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು ಹಲವಾರು ಸೂಚನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಿಮ್ಗೆ ಯಾವುದೋ ತೊಂದರೆ ಆಗಲಾರ್ದಂಗೆ ಕ್ವಿಕ್ಕಾಗಿ ಪರ್ಮಿಷನ್ ಸಿಗುವಂಥ ರೀತಿಯಲ್ಲಿ ಏನು ಏಕಗವಾಕ್ಷಿ ಪದ್ಧತಿ, ಸಿಂಗಲ್ ವಿಂಡೋ ಸಿಸ್ಟಮ್, ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಅಧಿಕಾರಿಗಳಿರ್ತೀವಿ, ಎಲ್ಲ ಇಲಾಖೆಯವರು ಇರ್ತೀವಿ. ನಿಮಗೆ ಒಂದು ಸಲ ಬಂದುಬಿಟ್ರಿ ಅಂದ್ರೆ ನೀವು ಪರ್ಮಿಷನ್ ತೊಗೊಂಡು ಹೋಗ್ಬೋದು. ಅಷ್ಟು ಸುಲಭವಾಗಿ ಈ ಸಲ ನೀವು ಪರ್ಮಿಷನ್ ನೀಡ್ತೀವಿ ಒಂದು. ಎರಡನೇದಾಗಿ, ಈಗಾಗಲೇ ಈ ಗಣೇಶ ಹಬ್ಬ ಮತ್ತು ಈದ್ ಮಿಲಾದಕ್ಕೆ ತೊಂದರೆ ಕೊಡುವಂಥವ್ರು ಆಲ್ರೆಡಿ ಐಡೆಂಟಿಫಿಕೇಷನ್ ಆಗಿರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಅವರೆಲ್ಲ ಹೆಸರುಗಳಿರ್ತಾವೆ. ಅದಕ್ಕೆ ನಾವು ದಾಸಾಳ್ ಅವ್ರಿಗೆ ಹೇಳೋದೇನು ಅಂತಂದ್ರೆ, ಯಾರ್ಯಾರು ಆಲ್ರೆಡಿ ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರ, ಆಮೇಲೆ ಯಾರ್ಯಾರು ತೊಂದರೆ ಕೊಡುವಂಥ ಅದಾರ ಅಂತಕ್ಕಂಥ ಸಂಶಯಾತ್ಮಕ ವ್ಯಕ್ತಿಗಳೇನದಾರ, ಅವರನ್ನು ನನ್ನ ಮುಂದೆ ಹಾಜರುಪಡಿಸಿದ್ರೆ ಅಂದ್ರೆ, ನಾವೇನು ಮೊದಲು 107, 110 ಅಂತ ಹೇಳ್ತಿದ್ವಿ. ಈಗ BNS act ಪ್ರಕಾರ 126, 127 ಮತ್ತು 129 ಪ್ರಕಾರ ಅವರಿಗೆ ಬಾಂಡೋವರ್ ಮಾಡ್ತೀವಿ. ಬಾಂಡೋವರ್ ಮಾಡಿದೇವೆ ಅಂದ್ರೆ ಅವ್ರಿಗೊಂದು ಭಯ ಇರ್ತದೆ. ಏನಾದರೂ ಅವರು ಈ ಒಂದು ಶಾಂತಿಗೆ ಭಂಗ ತರುವಂಥ ಚಟುವಟಿಕೆಗಳು ತೊಡಗಿದ್ರು ಅಂತಂದ್ರೆ ಅವ್ರಿಗೆ ನೇರವಾಗಿ ನಾವು ಜೈಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಈಗಾಗಲೇ ಹೇಳಿದೆ ನಾನು, ಕಂಟಿನ್ಯೂಸ್ ಆಗಿ ಅದಕ್ಕೊಂದು ಲೈಟ್ ಸಿಸ್ಟಮ್ಮು, ಒಂದು ಕೆಲವೊಂದು ಹಳ್ಳಿಗಳಲ್ಲಿ 24/7 ನಿಮಗೆ ಲೈಟ್ ಸಿಗದೇ ಇರ್ಬೋದು. ಆ ಟೈಮಲ್ಲಿ ತಾವೊಂದು ಏನಾದರೂ ಒಂದು ಬ್ಯಾಟ್ರಿ ವ್ಯವಸ್ಥೆನೋ UPS ವ್ಯವಸ್ಥೆನೋ ಮಾಡ್ಕೊಂಡ್ರೆ ಒಳ್ಳೆಯದು, ಆಯಿತಾ? ಅದರ ಜೊತೆ ಈ ಗಣಪತಿಗಳು ಇನ್ಸ್ಟಾಲ್ ಮಾಡೋದಲ್ಲಿ ತಾವೆಲ್ಲ ಒಂದು ಸೌಂಡ್ ಸಿಸ್ಟಮ್ ಕುಂದ್ರಿಸಿರ್ತೀರಿ.
ನಿಮ್ಮ ಸೌಂಡ್ ಸಿಸ್ಟಮ್ಮು ಯಾವುದೇ ರೀತಿಯ ಉಳಿದ ಪಬ್ಲಿಕ್ಕಿಗೆ ತೊಂದರೆ ಆಗದೇ ಇರೋ ರೀತಿ, ಉಳಿದ ಪಬ್ಲಿಕ್ಕಿಗೆ ಅಥವಾ ಅವರ ಜಾತಿ, ಧರ್ಮ ಯಾವುದಕ್ಕೂ ದ್ವೇಷ ಮತ್ತು ಒಂದು ಹೀಯಾಳಿಸುವ ರೀತಿ ಮಾತಾಡಿರುವಂಥ ಯಾವುದೇ ಸ್ಪೀಚ್ಗಳಾಗಲಿ ಅಥವಾ ಹಾಡುಗಳಾಗಲಿ ಹಚ್ಚದೇ ಇದ್ದರೆ ಒಳ್ಳೆಯದು. ಎಲ್ಲಾದರೂ ಗಣಪತಿ ಗಣಪತಿ ಏನಾದರೂ ನಮಗೆ ಇನ್ನೊಂದು ಧರ್ಮದ ವಿರುದ್ಧ ಅಂತ ಏನಾದ್ರು ಎಲ್ಲರೂ ಮಾತಾಡಿದ್ ನೋಡಿದ್ದೀರಾ? ಮತ್ತು ನಾ ಗಣಪತಿ ಪೂಜೆ ಮಾಡಕತ್ತಿದವ್ರು ನಾವ್ಯಾಕೆ ಅದು ಮಾಡಬೇಕು? ಕೆಲವೊಬ್ರು ಇರ್ತಾರೆ, ಅದು ಉದ್ದೇಶನ ಬೇರೆ, ಗಣಪತಿನ ಪ್ರತಿಷ್ಠಾಪನೆ ಮಾಡೋದು ಹೆಸರಿಗೆ, ಬಟ್ ಅಲ್ಲಿ ಉದ್ದೇಶ ಬೇರೆ ಇರುತ್ತೆ. ಅದೆಲ್ಲ ಮಾಡೋಕೆ ಅವಕಾಶ ಇಲ್ಲ. ನೆಕ್ಸ್ಟು.